ಹಾಯ್ ಹಲೋ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿ Dinesh and welcome to Savitha Samaja in Kannada. ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದೀವಿ. ಏನ್ ವಿಚಾರ ಅನ್ನೋಕ್ಕಿಂತ ಮುಂಚೆ ಗುರುವರ್ಯ ಎಂಟ್ರಿ ಪ್ಲೀಸ್.
ಕನ್ನಡಿಗ ಕನ್ನಡಿಗ ನಾನು ಎನ್ನಲೆನಗೆ.
ಇವತ್ತು ನಾವು ಬಂದಿರೋದೆಲ್ಲಪ್ಪ ಅಂದ್ರೆ Ambur hot dum biryani with paratha corner ಬಂದಿದೀವಿ. ಬನ್ನಿ ಓಡೆ ಹೋಗೋಣ, ಕ್ವಾಲಿಟಿ ಕ್ವಾಂಟಿಟಿ ಮತ್ತು ಟೇಸ್ಟ್ ಹೆಂಗಿದೆ ಅಂತ ನಿಮ್ಗೂ ತಿಳಿಸ್ಕೊಡ್ತೀನಿ. ಬನ್ನಿ ಫಸ್ಟ್ ಓಡೆ ಹೋಗೋಣ.
ಆಹಾ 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 ಆಹಾ.
ಈಗ ನಾವು ಅಂಬೂರ್ ಹಾಟ್ ಬಿರಿಯಾನಿ ದಮ್ ಬಿರಿಯಾನಿಯಲ್ಲಿ ನಾನೀಗ ಬಿರಿಯಾನಿ ತಗೊಂಡಿದ್ದೀನಿ, ಫಸ್ಟ್ ಚಿಕನ್ ಬಿರಿಯಾನಿ. ಬನ್ನಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋ ಬದಲು ಒಂದೇ ತಿನ್ಬಿಡೋಣ. ನನ್ನ ಪ್ರಕಾರ ಸದ್ಯಕ್ಕೆ 2 ಪೀಸ್ ಕೊಟ್ಟಿದ್ದಾರೆ. ಒಂದ್ ಪ್ಲೇಟ್ಗೆ 2 ಪೀಸ್ ಬರುತ್ತೆ, ಇಲ್ಲ 3 2 ಅಷ್ಟೇ. ಒಂಚೂರು ಪೀಸ್ ತಗೊಂಡು ರೈಸ್ ಅಷ್ಟೇ ಒಳ್ಳೆ ಸ್ಮೆಲ್ ಇದೆ. ತುಂಬಾ ಚೆನ್ನಾಗಿದೆ ಗುರು, ಚೆನ್ನಾಗ್ ಬಂದಿದೆ. ರೈಸ್ ಅಷ್ಟೇ ಒಳ್ಳೆ ಕ್ವಾಲಿಟಿ ಯೂಸ್ ಮಾಡಿದ್ದಾರೆ. ಜೀರಾ ಸಾಂಬಾರ್ ರೈಸ್ ಅನ್ಕೊಂಡಿ ತುಂಬಾ ಚೆನ್ನಾಗಿದೆ. ಆಮೇಲೆ ಟೇಸ್ಟ್ ಅಷ್ಟೇ, ಅಂದ್ರೆ ಯಾವ ತರ ಅಂದ್ರೆ ಈ ಮುಸ್ಲಿಮ್ಸ್ ಬಿರಿಯಾನಿ ಇರುತ್ತಲ್ಲ ಆ ತರ ಇದೆ. ಸೀರಿಯಸ್ ಚೆನ್ನಾಗಿದೆ. ಬನ್ನಿ ನಂಬರ್ ತಗೋಣ. ಪೀಸ್ ಜೊತೆ ಮಾತ್ರ ಅನ್ನ ಹಂಗೆ ಕರ್ಗೋಗ್ತಿದೆ, ಸಕ್ಕತ್ತಾಗಿದೆ ಮಾತ್ರ. ಇದು ಇನ್ನೊಂದು ಪೀಸ್ ತಗೊಂಡ್ಬಿಟ್ಟು ನೆಕ್ಸ್ಟ್ ಐಟಮ್ ಹೋಗೋಣ ಬನ್ನಿ. ಪರಾಟ ಮತ್ತೆ ಶೇರ್ವಾ ತಗೊಂಡಿದೀವಿ. ಬನ್ನಿ ಒಂದ್ ಪರಾಟ ತಟ್ಟೆಗೆ ಹಾಕೋಣ. ಜರ್ಸನ್ ಆ ಕಡೆ ಶೇರ್ವಾನ ಇದ್ರ ಮೇಲೆ ಹಾಕೊಂಡ್ಬಿಡೋಣ. ಒಂಚೂರು ನೆನೆಬೇಕು ಗುರು, ಮೈದಾ ಇರುತ್ತಲ್ಲ, ನೆಂದಷ್ಟು ಪಕ್ಕಾವಾಗಿರುತ್ತೆ. ನಾನು ಸೀರಿಯಸ್ಲಿ ಆಲ್ಮೋಸ್ಟ್ ಕೇರಳ ಕಡೆ ಎಲ್ಲ ಜಗ್ಗೆ ಕೊಟ್ಬಿಡ್ತಾರೆ ಒಂದ್ ಪರಾಟ ತಗೊಂಡ್ರೆ, ಆ ತರ ಇರುತ್ತೆ. ಒಂದೊಂದ್ ಪರಾಟ ತಗೊಂಡ್ರೆ ಒಂದೊಂದ್ ಜಗ್ ಶೇರ್ವಾನೆ ಕೊಟ್ಬಿಡ್ತಾರೆ ಸೈಡ್ಗೆ, ಕಲ್ಸ್ಕೊಂಡ್ ತಿನ್ಲಿ ಅಂತ. ಬನ್ನಿ ಟೇಸ್ಟ್. ಪರಾಟ ಪರ್ಫೆಕ್ಟ್ ಆಗಿ ಕುಕ್ ಆಗಿದೆ, ಸಕ್ಕತ್ತಾಗಿದೆ. ಅದು ಮೈದಾ ಅಂದ್ರೆ ಒಂದ್ಸತಿ ಬೆಂದಿರಲ್ಲ ಗುರು, ಬಾಯಿ ಹಂಗೆ ಅಂಟ್ಕೊಳ್ತಾ ಇರ್ತದೆ. ಆ ತರ ಇಲ್ಲ, ತುಂಬಾ ಚೆನ್ನಾಗಿದೆ ಮಾತ್ರ. ಶೇರ್ವಾನ್ ಮತ್ತೆ ನಾನ್ ಚಾಪ್ ಆಗಿದೆ, ಸಕ್ಕತ್ತಾಗಿದೆ ಗುರು.
ಇದಾದ್ಮೇಲೆ ನೆಕ್ಸ್ಟ್ ಐಟಮ್ ಬಂದು ಇವಾಗ ನಾವು ನೆಕ್ಸ್ಟ್ ಬಂದು hyderabadibiryani ಮತ್ತೆ ಚಿಕನ್ ಮಸಾಲ ತಗೊಂಡಿದೀವಿ ಗುರು. ಬನ್ನಿ ಟೇಸ್ಟ್ ಮಾಡೋಣ, ಹೆಂಗಿದೆ ಯಾವ ತರ ಇದೆ ನೋಡೋಣ ಬನ್ನಿ. hyderabadibiryani ನಾವ್ ಇಲ್ಲಾಂದ್ರೆ ಎಲ್ಲೂ ಟ್ರೈ ಮಾಡಿಲ್ಲ, ಇದೇ ಫಸ್ಟ್ ಟೈಮ್. ಬನ್ನಿ ಬರೀ hyderabadibiryani ಅಂತ ತಿನ್ಬಿಡೋಣ. ಸಖತ್ತಾಗಿದೆ. ಅಂದ್ರೆ ಮಾಮೂಲಿ ಬಿರಿಯಾನಿಗಿಂತ ಮಸಾಲ ಕಮ್ಮಿ, ಲೈಟ್ ಅಂದ್ರೆ ಲೈಟ್ ಆಗಿದೆ ಮಸಾಲ ಎಲ್ಲ. ಒಂದು ಲೆಗ್ ಪೀಸ್ ಕೊಟ್ಟಿದ್ದಾರೆ, ಅದ್ರ ಜೊತೆ ಇನ್ನೊಂಚೂರು ತಂಬು ಚಿಕನ್ ಮಸಾಲ ಜೊತೆ ಟ್ರೈ ಮಾಡೋಣ ಬನ್ನಿ. ಸಖತ್ತಾಗಿದೆ ಚಿಕನ್ ಮಸಾಲ, ತುಂಬಾ ಚೆನ್ನಾಗಿದೆ ಅನ್ಸುತ್ತೆ, ನೋಡಕ್ ಚೆನ್ನಾಗಿ ಕಾಣ್ತಿದೆ. ಬನ್ನಿ ಹಾಕೊಂಡು ಹೋಗೋಣ. ಕಲ್ಸ್ಕೊಂಡು ಒಂದು ಹೊಟ್ಟು ತಗೊಂಬಿಡೋಣ. ನೀವೇನ ಹೈದರಾಬಾದಿ ಹಾಟ್ ದಮ್ ಬಿರಿಯಾನಿ ಬಂದ್ರೆ hyderabadibiryani ಜೊತೆ ಚಿಕನ್ ಮಸಾಲ ಟ್ರೈ ಮಾಡಿ ನಾನು ರೆಫರ್ ಮಾಡ್ತೀನಿ ಪರ್ಸನಲಿ. ಅಷ್ಟು ಸಖತ್ತಾಗಿ ಬಂದಿದೆ. ಇಲ್ಲಿ ಲೆಗ್ ಪೀಸ್ ಅಂದ್ಬಿಟ್ಟು ನೆಕ್ಸ್ಟ್ ಐಟಮ್ ಸಾರಿ. ಇವಾಗ ನಾವು ನೆಕ್ಸ್ಟ್ ಬಂದು ಲೆಗ್ ಪೀಸ್ ತಗೊಂಡಿದೀವಿ. ಬನ್ನಿ ಹಂಗೆ ನಿಂಬೆಹಣ್ಣು ಹಿಂಡ್ಕೊಂಬಿಟ್ಟು ಒಂದ್ ಬೈಟ್ ತಗೊಂಡೇ ಬಿಡೋಣ. ಇವರು ಅಷ್ಟೇ ಕೆಮಿಕಲ್ ಐಟಮ್ಸ್ ಏನು ಯೂಸ್ ಮಾಡ್ತಿಲ್ಲ, ನಾನು ನೋಡ್ದಂಗೆ ತುಂಬಾ ಚೆನ್ನಾಗಿ ಹೈಜಿನಿಕ್ ಆಗಿ ಮಾಡ್ತಾ ಇದಾರೆ. ಆಕ್ಚುಲಿ ನಿಮ್ಗೆ ಫಸ್ಟ್ ಫಸ್ಟ್ ಬಂದಾಗ ಓಡೆ ಒಂದ್ ಫೋಟೋ ತೋರಿಸಿದ್ದೆ ನಾನು ವಿಡಿಯೋ ಕ್ಲಿಪ್ ಅಲ್ಲಿ ಹಾಕಿರ್ತೀನಿ ನಾನು ಫಸ್ಟ್ ಫಸ್ಟ್. ಅದೆಲ್ಲ ನಾನು ಕೇಳಿ ನೋಡಿದೆ ಏನ್ ಈ ತರ ಇಟ್ಕೊಂಡಿದ್ದೀರಾ ಅಂದ್ಬಿಟ್ಟು. ಅದೆಲ್ಲ ಪಾತ್ರೆ ತೊಳಿಯಕ್ಕಂತ ಇಕ್ಕಿರೋದು. ಆಕ್ಚುಲಿ ಅಡ್ಗೆ ಮಾಡೋದಿಲ್ಲ ಆಚೆ. ಬನ್ನಿ ಅದೆಲ್ಲ ಬಿಟ್ಟು ಒಂದ್ ಪೀಸ್ ಲೆಗ್ ಬೈಟ್ ತಗೊಂಡ್ಬಿಡೋಣ. ಸಖತ್ತಾಗಿ ಬಂದಿದೆ. ಅದೇ ಒಂದ್ ಪ್ರಾಬ್ಲಮ್ ಏನಂದ್ರೆ ಜಾಸ್ತಿ ಉಪ್ಪು ಖಾರ ಏನು ಹಿಡ್ದಿಲ್ಲ ಪೀಸ್ಗೆ. ಬೆಂದಿರೋದೆಲ್ಲ ಸಖತ್ತಾಗಿ ಬಂದೈತೆ, ಉಪ್ಪು ಖಾರ ಹಿಡ್ದಿಲ್ಲ, ಅದೊಂದೇ ಅಷ್ಟೇ. ಇದು ಇನ್ನೊಂದ್ ಬೈಟ್ ತಗೊಂಡು ಈ ಅಂಗಡಿ ಮಾಲೀಕರನ್ನ ಮಾತಾಡ್ಕೊಂಡು ಬನ್ನಿ. ಈಗ ನಾವು ವಿಡಿಯೋದ ಕೊನೆ ಹಂತದಲ್ಲಿದ್ದೀವಿ. ಈ ಹೋಟ್ಲು ಮಾಲೀಕರನ್ನ ಮಾತಾಡ್ಕೊಂಡು ಬನ್ನಿ. ಸರ್, ತಮ್ಮ ಹೆಸರು?
ಹೆಸರು ಭಾಸ್ಕರ್ ಅಂತ. ಆಕ್ಚುಲಿ ನಾನಲ್ಲ ಓನರು, ನಾವಲ್ಲಿ ಕ್ಯಾಶಿಯರು.
ಹಾ, ಸರ್, ಇದು ಈ ಹೋಟ್ಲು ಇಲ್ಲಿ ಯಾಕೆ ಇಟ್ರು ಅಂತ ನಿಮ್ಗೆ ಗೊತ್ತಾ ಏನನ?
ಅದೇ ಸರ್, ನಮ್ಮ ಓನರು ಇಲ್ಲಿ ಆಂಬೂರು ಅನ್ನೋದು ಒಂದು ಟ್ರೆಡಿಷನಲ್ ಬಿರಿಯಾನಿ ತರ. ಅದೊಂದು ಇಲ್ಲಿ ನಮ್ಮ ಕರ್ನಾಟಕ ಫೇಮಸ್ ಹೆಂಗೆ ದೊಣ್ಣೆ ಬಿರಿಯಾನಿ ಅನ್ನೋ ತರ, ಆಂಬೂರಲ್ಲಿ ತಮಿಳ್ನಾಡು ಸ್ಟೈಲ್ ಆಂಬೂರ್ ಅನ್ನೋದು ಒಂದು ಟ್ರೆಡಿಷನಲ್ ಬಿರಿಯಾನಿ. ಅದು ಫೇಮಸ್. ಇಲ್ಲಿ ದಿಕ್ಕನ ನಾವು ಮಾಡೋಣ ಯಾವ್ದೊಂದು ಬಿಸ್ನೆಸ್ ಅಂತ ಇಕ್ಕಿದ್ದಾರೆ.
ಅದಾದ್ಮೇಲೆ ಸರ್, ಒಬ್ರು ಯಾರನ್ನ ಮಿಡಲ್ ಕ್ಲಾಸ್ ಪೀಪಲ್ ಆಗ್ಲಿ, ಇಲ್ಲ ಶ್ರೀಮಂತರಾಗ್ಲಿ, ಇಲ್ಲ ಬಡವರಾಗ್ಲಿ, ಇಲ್ಲೇ ಯಾಕೆ ಬಂದು ಊಟ ಮಾಡ್ಬೇಕು ಅಂತ ನಮ್ಗೆ ತಿಳಿಸ್ಕೊಡ್ತೀರಾ?
ಸರ್ ನೋಡಿ, ಇದು ಬಡವರಾಗ್ಲಿ ಶ್ರೀಮಂತರಾಗ್ಲಿ ಯಾವ್ದಾದ್ರು ಒಂದು ಆ ಕ್ವಾಲಿಟಿ ತಗ್ಗನ ಊಟ ಕೊಡ್ತಾರೆ ಯಾರಾದ್ರೂ. ಸರ್, ನಮ್ಮ ಹತ್ರ ಕ್ವಾಲಿಟಿ ತಗ್ದಂಗೆ ಊಟ ಐತೆ. ನಮ್ಮ ಹತ್ರ ಸ್ಟಾರ್ಟಿಂಗ್ ಕುಷ್ಕ 40 ರೂಪಾಯಿ ಸ್ಟಾರ್ಟ್ ಆಗುತ್ತೆ. ಹಾಫ್ ಪ್ಲೇಟ್ ಕುಷ್ಕ 40 ರೂಪಾಯಿ ಸ್ಟಾರ್ಟ್ ಆಗುತ್ತೆ. ಹಾಫ್ ಪ್ಲೇಟ್ ಬಿರಿಯಾನಿ 80 ರೂಪಾಯಿ ಸ್ಟಾರ್ಟ್ ಆಗುತ್ತೆ. ಫುಲ್ ಬಿರಿಯಾನಿ ತಗೊಂಡ್ರೆ 120 ರೂಪಾಯಿ ಆಗುತ್ತೆ. ಫುಲ್ ಕುಷ್ಕ ತಗೊಂಡ್ರೆ 60 ರೂಪಾಯಿ ಆಗುತ್ತೆ. ಅಫೋರ್ಡಬಲ್ ಪ್ರೈಸ್ಗೆ ಒಳ್ಳೆ ಕ್ವಾಲಿಟಿ, ಒಳ್ಳೆ ಕ್ವಾಂಟಿಟಿ ಕೊಡ್ತೀವಿ ಸರ್.
ಅದಾದ್ಮೇಲೆ ಸರ್, ಇದು ಪ್ರೈಸಸ್ ಎಲ್ಲಿಂದ ಹಿಡಿದು ಎಲ್ಲಿಗೆ ಎಂಡ್ ಆಗುತ್ತೆ ಅಂತ ನಮ್ಗೆ ತಿಳಿಸ್ಕೊಡ್ತೀರಾ?
ಸರ್, ನಮ್ಮ ಪ್ರೈಸ್ ಅದೇ ಹೇಳಿದ್ನಲ್ಲ, ಸ್ಟಾರ್ಟಿಂಗ್ ಕುಷ್ಕ ಹಾಫ್ ಪ್ಲೇಟ್ 40 ಇಂದ ಸ್ಟಾರ್ಟ್ ಆಗಿ ಅರೌಂಡ್ ನಿಮ್ಗೆ ಬಿರಿಯಾನಿ, hyderabadibiryani 150 ವರೆಗೂ ಹೋಗುತ್ತೆ ಸರ್.
150 ಲಾಸ್ಟ್, ಇನ್ನೇನು ಸಿಗಲ್ಲ ಆಮೇಲೆ?
ನಾನು ಒಂದು 200 ಮೇಲೆ ಕೂಡ ಐತೆ ಮಟನ್ ಬಿರಿಯಾನಿ.
ಅಲ್ಲ, ರೆಗ್ಯುಲರ್ ಆಗಿ ಲಾಸ್ಟ್ ಅಂದ್ರೆ ಲಾಸ್ಟ್ ಪ್ರೈಸ್ ಏನಿದೆ ನಿಮ್ಮ ಹತ್ರ ಅಂತ?
ಲಾಸ್ಟ್ ಪ್ರೈಸ್ ಅದೇ ಮಟನ್ ಬಿರಿಯಾನಿ 200 ರುಪೀಸ್, ಬಟ್ ಅದು ಸಂಡೇ ಸ್ಪೆಷಲ್ ಅಷ್ಟೇ.
ಭಾನುವಾರದ
ಒಂದು ಭಾನುವಾರ ಆಂಬೂರು ಮಟನ್ ಬಿರಿಯಾನಿ.
ಅಂಬೂರ್ ಮಟನ್ ಬಿರಿಯಾನಿ.
ಹೌದು.
ಅದಾದ್ಮೇಲೆ ಸರ್, ಈ ಅಂಗಡಿ ಲೊಕೇಶನ್ ನಮ್ಗೆ ತಿಳಿಸ್ಕೊಡ್ತೀರಾ ನೀವು?
ಸರ್, ಇದು ಅಂಗಡಿ ಬಂದ್ಬಿಟ್ಟು 8ನೇ ಮೈಲಿ ಸಿಗ್ನಲ್ ಹತ್ರನೇ ಲೆಫ್ಟ್ ಸೈಡ್ ಸರ್ವಿಸ್ ರೋಡ್ ಅಲ್ಲಿ ಇದೆ. ಟುವರ್ಡ್ಸ್ ನಾವು ಜಾಲಹಳ್ಳಿ ಕ್ರಾಸ್ ಇಂದ ನಾಗಸಂದ್ರ ಹೋಗ್ಬೇಕಾದ್ರೆ ಲೆಫ್ಟ್ ಸೈಡ್ ಸಿಗ್ನಲ್ ಅಲ್ಲಿ ನಿಂತ್ಕೊಂಡ್ರೆ ನಮ್ಮ ಅಂಗಡಿ ಆಂಬೂರ್ ದಮ್ ಬಿರಿಯಾನಿ ಅಂತ ಕಾಣಿಸುತ್ತೆ, ಹಾಟ್ ದಮ್.
ನೋಡಿದ್ರ ಸ್ನೇಹಿತರೆ, ನಾವು ಈ ಅಂಗಡಿ ಮಾಲೀಕರು ಮಾತಾಡ್ತೀವಿ, ನಮಗೂ ಖುಷಿ ಆಯ್ತು. ನಾವು ತಿಂದು ಹಂಗೆ ನಿಮ್ಗೆ ಹೇಳಿದೀವಿ ಈ ತರ ಈ ತರ ಇದೆ ಅಂತ. ನೀವು ಬಂದು ಇಷ್ಟ ಆದಲ್ಲಿ ಟ್ರೈ ಮಾಡಿ ಅಂತ ಕೇಳ್ತೀನಿ. ಒಂದ್ಸತಿ ಟ್ರೈ ಮಾಡಿದ್ರೆ ಏನೋ ಕಳ್ಕೊಳಲ್ಲ ಯಾರು. ದಯವಿಟ್ಟು ಬಂದು ಟ್ರೈ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವಿಡಿಯೋನ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಡು ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಬಾಯ್.